Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಪೂರ್ವಿಕಾ ದೇವಿ ಅಂತೇಳಿ, ಊರು ಬೆಂಗಳೂರು ಭಾಗದವರು. ವಯಸ್ಸು 35 ವರ್ಷ ಕಂಪ್ಲೀಟ್ ಆಗಿದೆ, ಆದರೆ ವಯಸ್ಸು ಕಾಣೋದಿಲ್ಲ. ಯಜಮಾನ ತೀರಿಕೊಂಡಿದ್ದಾರೆ, ಹಾಗಾಗಿ ಗೆಳೆತನ ಬೇಕು ಅಂತೇಳಿ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ಕೆಲಸ ಸೋಪ್ ಫ್ಯಾಕ್ಟ್ರಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ಸಂಬಳ ಪ್ರತಿ ತಿಂಗಳಿಗೆ 45,000 ಸಿಗುತ್ತೆ. ಖರ್ಚು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತೇಳಿ ಇದಿಷ್ಟಿವರೆಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಗಂಡ ಇಲ್ಲದ ಜೀವನ ಹೇಗೆ ಮಾಡಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೋಡ್ತಾ ಹೋಗೋಣ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಗಂಡ ಇಲ್ಲದೆ ತೂತಿನ ಸ್ಥಿತಿಗತಿ ಹೇಗಿದೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಒಂದು ಗಂಡ ಇಲ್ಲದೆ 2 ವರ್ಷ ಯಾರಿಗೂ ಕೂಡ ಕೊಟ್ಟಿರಲಿಲ್ಲ, ಹಾಗಾಗಿ ತೂತು ತುಂಬಾ ಗಟ್ಟಿಯಾಗಿತ್ತು. ನಂತರ ಒಬ್ಬನಿಗೆ ಕೊಟ್ಟಿದ್ದೆ, ತುಂಬಾ ಅಗಲ ಮಾಡಿ ಹೋಗಿದ್ದಾನೆ ಅಂತೇಳಿ ತಿಳಿಸಿರೋದು. ಅವನು ಕೂಡ ಮೋಸ ಮಾಡಿದ್ದಾನೆ. ಸೊ ಅವತ್ತಿನಿಂದ ಇದುವರೆಗೆ ಯಾರಿಗೂ ಸಹಿತ ಕೊಟ್ಟಿಲ್ಲ. ತೂತು ದಿನ ಉಜ್ಜಿ ತೊಳಿತೀನಿ, ಜೊತೆಗೆ ಕ್ಲೀನ್ ಶೇವ್ ಕೂಡ ಮಾಡಿರುತ್ತೇನೆ. ಕೇಯುವಾಗ ಸಲೀಸಾಗಿ ಹೋಗುತ್ತೆ, ಬಂದು ಸುಖವನ್ನು ಕೊಡಿ ಅಂತೇಳಿ ಇದಿಷ್ಟು ಸದ್ಯ ಇವರ ಒಂದು ತೂತಿನ ಸ್ಥಿತಿಗತಿಯ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ತುಂಬಾ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಈ ಗುಣಗಳಿದ್ದರೆ ಮಾತ್ರ ಕೆಂಪು ತೂತು ಸಿಗುತ್ತೆ ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಸುಖ ಮನೆಯಲ್ಲಿ ಸಾಕಿರೋ ನಾಯಿ ಕೂಡ ಕೊಡುತ್ತೆ, ಅರ್ಥ ಮಾಡ್ಕೊಳ್ಳಿ. ಆದರೆ ಗೂಟದ ಸುಖದ ಮುಂದೆ ಯಾವ ಸುಖ ಕೂಡ ಇಲ್ಲ ಅಂತೇಳಿ ತಿಳಿಸಿರೋದು. ಗೂಟ 5 ಇಂಚು ಇದ್ದರೆ ಸಾಕಾಗುತ್ತೆ, ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮನೆಗೆ ಬಂದೋಗೋದಕ್ಕೆ ಬೈಕ್ ಇದ್ದರೆ ತುಂಬಾ ಉತ್ತಮ. ಕಾಂಡಮ್ ಹಾಕೋದಕ್ಕೆ ಅವಕಾಶ ಕೊಡೋದಿಲ್ಲ. ನಿಗರಿಸಿ ಕೊಬ್ಬರಿ ಎಣ್ಣೆ ಹಚ್ಚಿ ಚೆನ್ನಾಗಿ ಕಮಾಲ್ ತೋರಿಸಬೇಕು. ಸ್ವಂತವರು ಮಾತ್ರ ಕರೆ ಮಾಡಿ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ನೋಡಿ, ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ಇನ್ನು ಕೊನೆಯದಾಗಿ ಫ್ರೆಂಡ್ಸ್, ಗಂಡ ಇಲ್ಲದೆ ಜೀವನ ಹೇಗೆ ಮಾಡಬೇಕು ಅಂತೇಳಿಯೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು ಆರ್ಥಿಕ ಸ್ವಾಯತ್ತತೆ, ಅಂದರೆ ಸ್ವಂತ ಹಣಕಾಸು ನಿರ್ವಹಣೆ ಮಾಡಬೇಕಾಗುತ್ತೆ, ಯಾಕಂದರೆ ಗಂಡ ಇರೋದಿಲ್ಲ. ಎರಡನೇದು ಬೆಂಬಲ, ಸ್ನೇಹಿತರು ಮತ್ತು ಕುಟುಂಬದ ಸಹಾಯ ಬೇಕೇ ಬೇಕಾಗಿರುತ್ತೆ. ಮೂರನೇದು ಉದ್ಯೋಗ, ಉತ್ತಮ ಉದ್ಯೋಗ ಪಡೆದರೆ ಮಾತ್ರ ಗಂಡ ಇಲ್ಲದೆ ಜೀವನ ಸಲೀಸಾಗಿ ಮಾಡ್ಬೋದು. ಇನ್ನು ನಾಲ್ಕನೇದು ಸ್ವಾತಂತ್ರ್ಯ, ಸ್ವತಂತ್ರ ನಿರ್ಧಾರಗಳ ಮೇಲೆ ನಂಬಿಕೆಯನ್ನು ಇಡಬೇಕಾಗುತ್ತೆ. ಇನ್ನು ಐದನೇದು ಆರೋಗ್ಯ, ಆರೋಗ್ಯ ಪಾಲನೆ ಅತಿ ಮುಖ್ಯವಾಗಿರುತ್ತೆ. ಸೊ ಯಾವುದೇ ರೀತಿಯಾದ ರೋಗ ರುಜಿನಗಳಿಗೆ ತುತ್ತಾದರೆ ಯಾರೂ ಕೂಡ ನೋಡೋದಕ್ಕೆ ಮುಂದೆ ಬರೋದಿಲ್ಲ. ಆರನೇದು ಗಂಡಸರ ವರ್ತನೆಯ ಮೇಲೆ ನಿಗಾ ಇಡಬೇಕಾಗುತ್ತೆ, ಅಂದರೆ ತೂತು ಜೋಪಾನವಾಗಿ ಇಟ್ಟುಕೊಳ್ಳಬೇಕು ಅಂತೇಳಿ ಇದಿಷ್ಟು ಗಂಡ ಇಲ್ಲದೆ ಜೀವನ ಹೇಗೆ ಮಾಡಬೇಕು ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.